ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಈಗಾಗಲೇ ಡಾಕ್ಟರ್ ಪರಮೇಶ್ವರ್ ಅವರು ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ನಡೆದು ಬಂದಂತ ದಾರಿಯನ್ನ ಪ್ರಸ್ತಾಪ ಮಾಡಿದ್ದಾರೆ. ಏ, ಯಾರು ಸಿಗ್ಲಾಕವನು? ಯಾರು ಅವನು ವಿಜಲಾಕವನು? ಏಯ್ ನಿಲ್ಸಯ್ಯ. ಏನ ಮಾತಾಡ್ಬೇಕೋ ಬೇಡವೋ? ಮತ್ತೆ ಸುಮ್ಮನೆ. ಪರಮೇಶ್ವರ್ ಅವರ ತಂದೆಯವರಾದಂಥ ಗಂಗಾಧರಯ್ಯನವರು ಬಹಳ ಕಷ್ಟಪಟ್ಟು ವಿದ್ಯಾಸಂಸ್ಥೆಯನ್ನ ಕಟ್ಟಿದ್ದಾರೆ. ಪರಮೇಶ್ವರ್ ಅವರು ಹೇಳಿದ್ರು, ಗೊಲ್ಲರಹಳ್ಳಿನಲ್ಲಿ ಮೊದಲನೇ ಶಿಕ್ಷಣ ಸಂಸ್ಥೆ ಪ್ರಾರಂಭ ಆಯಿತು. ಅದು ಪ್ರಾರಂಭ ಆದದ್ದು ಕೊಟ್ಟಿಗೆನಲ್ಲಿ. ನೋಡಿ, ಇವತ್ತು ಕೊಟ್ಟಿಗೆನಲ್ಲಿ ಪ್ರಾರಂಭ ಆದಂತ ಗಂಗಾಧರಯ್ಯನವರು ಬೀಜ ಬಿದ್ದಂತ ವಿದ್ಯಾಸಂಸ್ಥೆ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಸುಮಾರು ಮೂವತ್ತೈದು ಸಾವಿರ ವಿದ್ಯಾರ್ಥಿಗಳು ಈ ಸಂಸ್ಥೆಯಲ್ಲಿ ವಿದ್ಯೆಯನ್ನ ಕಲಿತಾ ಇದ್ದಾರೆ. ಇವತ್ತು ಪ್ರಾಥಮಿಕ ಶಾಲೆಯಿಂದ ಹಿಡಿದು ಕಾಲೇಜುವರೆಗೆ medical college, engineering college, B Ed college, B S C college, M A, M S C ಇವೆಲ್ಲ ಶಿಕ್ಷಣ ಸಂಸ್ಥೆಗಳು ಇವತ್ತೆಲ್ಲ ಒಳಗೊಂಡಿದ್ದಾವೆ. ಸುಮಾರು ಎಂಬತ್ತ ಆರು ಎಂಬತ್ತೇಳು ಏಯ್ಟಿ ಫೈವ್ ಏಯ್ಟಿ ಫೈವ್ ಯಾಕಂದ್ರೆ ನನಗೆ ಬರ್ಕೊಟ್ಟಿದ್ದದು ಎಂಬತ್ತೆಂಟನೇ ಸಂಸ್ಥೆ ಅಂತ ಬರ್ಕೊಟ್ಬಿಟ್ಟಿದ್ದಾರೆ, ತಪ್ಪು ಬರ್ಕೊಟ್ಬಿಟ್ಟಿದ್ದಾರೆ. ಎಂಬತ್ತ ಐದು ಸಂಸ್ಥೆಗಳನ್ನ ಹೊಂದಿದೆ. ನೋಡಿ, ಗಂಗಾಧರಯ್ಯನವರು ಪರಮೇಶ್ವರಷ್ಟು ದೊಡ್ಡ ವಿದ್ಯಾವಂತರಲ್ಲ. ಆ ಕಾಲದಲ್ಲಿ ಅವರು ಅರವತ್ತನೇ ದಶಕದಲ್ಲಿ ಅವತ್ತು ಯೋಚನೆ ಮಾಡಿದಾರಲ್ಲ, ಗ್ರಾಮೀಣ ಪ್ರದೇಶದ ಮಕ್ಕಳು ಬಡವರ ಮಕ್ಕಳು, ಹಿಂದುಳಿದವ್ರ ಮಕ್ಕಳು ಯಾರ್ಯಾರು ವಂಚಿತರಾಗಿದ್ದಾರೆ ಅಕ್ಷರ ಸಂಸ್ಕೃತಿಯಿಂದ, ಅವರಿಗೆ ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು. ಬಸವಣ್ಣವರು ಎಷ್ಟು ವರ್ಷ ಆಯ್ತು ಹೇಳಿ? ಇವನಾರವ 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 ಎಂದು ಎನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳಿ ಎಷ್ಟು ವರ್ಷ ಆಯ್ತು? ಆಗಿನ್ನೂ ಇಷ್ಟೊಂದು ಎಂಟುನೂರ ಐವತ್ತು ವರ್ಷಗಳ ಹಿಂದೆ. ಈಗ ಎಪ್ಪತ್ತಾರು ಎಪ್ಪತ್ತ ಎಪ್ಪತ್ತಾರು ಪರ್ಸೆಂಟು ಶಿಕ್ಷಣ ಸಿಕ್ಕಿದೆ ಎಲ್ರಿಗೂ. ಎಪ್ಪತ್ತಾರು ಪರ್ಸೆಂಟ್ ಶಿಕ್ಷಣ ಸಿಕ್ಕಿದೆ, ಇನ್ನು ಇಪ್ಪತ್ನಾಲ್ಕು ಪರ್ಸೆಂಟ್ ಮಾತ್ರ ಶಿಕ್ಷಣ ಸಿಕ್ಕಿಲ್ಲ ದೇಶದಲ್ಲಿ ಅವರೇ ನೋಡಿದಾಗ. ಇವತ್ತು ಇಷ್ಟಾದ್ರೂ ಕೂಡ ಇಷ್ಟಾದ್ರೂ ಕೂಡ ಇವ ನಮ್ಮವ ನಮ್ಮವ ಅಂತಕ್ಕಂಥ ಭಾವನೆ ಬಂದೇ ಇಲ್ವಲ್ಲ. ಬಹಳ ಜನ ಈಗ ಮಹಿಳೆಯರು ಇಲ್ಲೆಲ್ಲ ಬಹಳ ಜನ ಕೂತಿದ್ದಾರೆ. ನಿಮ್ಗೆಲ್ಲ ಯಾವಾಗ ಸಮಾನತೆ ಬಂತು ಗೊತ್ತಾ? ಬಸವಣ್ಣನ ಕಾಲದಲ್ಲಿ ಅದು ನಿಮ್ಗೆಲ್ಲ ಸಮಾನತೆನೇ ಇರ್ಲಿಲ್ಲ. ತಲೆ ಬೋಳಿಸ್ಬಿಟ್ಟು ಹೊರಗಡೆ ಒಳಗಡೆ ಇಟ್ಬಿಡ್ತಿದ್ರು, ಅಕ್ಷರ ಕಲಿಯಾಗಿರ್ಲಿಲ್ಲ ನೀವು. ಅಕ್ಷರ ಸಂಸ್ಕೃತಿಯಿಂದ ನೀವು ವಂಚಿತರಾಗಿದ್ರಿ. ಹೆಂಗೆ ಶೂದ್ರರು ವಂಚಿತರಾಗಿದ್ರು ಅದೇ ರೀತಿ ಮಹಿಳೆಯರು ಕೂಡ ವಂಚಿತರಾಗಿದ್ರು. ಶೂದ್ರರು ಅಕ್ಷರ ಸಂಸ್ಕೃತಿಯಿಂದ ನೂರಾರು ವರ್ಷಗಳ ಕಾಲ ವಂಚಿತರಾಗಿದ್ರು. ಯಾಕಂದ್ರೆ ನಮ್ಮ ಜಾತಿ ವ್ಯವಸ್ಥೆಯಲ್ಲಿ ಶೂದ್ರ ವರ್ಗ ಇತ್ತಲ್ಲ, ಆ ಶೂದ್ರ ವರ್ಗ ವಿದ್ಯೆ ಕಲಿಯಾಗಿರ್ಲಿಲ್ಲ, ಸಂಸ್ಕೃತ ಕಲಿಯಾಗಿರ್ಲಿಲ್ಲ. ಇದು ಬಹಳ ವರ್ಷ ಇತ್ತು ಸಮಾಜದಲ್ಲಿ. ಸ್ವಾತಂತ್ರ್ಯ ಬಂದ್ಮೇಲೆ ಎಲ್ಲರೂ ವಿದ್ಯೆ ಕಲೀಲಿಕ್ಕಾಗಿರೋದು. ಈಗ ಆ ಈಗ ಇದು ಒಂದು ಫಂಡಮೆಂಟಲ್ ರೈಟ್ ಆಗಿದೆ, ಫಂಡಮೆಂಟಲ್ ರೈಟ್ ಆಗಿದೆ. ವಿದ್ಯೆ ನಮ್ಮ ಹಕ್ಕು, ಮೂಲಭೂತ ಹಕ್ಕು. ವಿದ್ಯೆ ಕಲೀಲೇಬೇಕು. ಆದರೆ ಕಲಿಯುವಾಗ ಎಂಥ ವಿದ್ಯೆ ಕಲಿಬೇಕು ಅಂತಂದ್ರೆ ವೈಚಾರಿಕತೆ ಇರ್ತಕ್ಕಂಥ ಮತ್ತೆ ವೈಜ್ಞಾನಿಕತೆ ಇರ್ತಕ್ಕಂಥ ವಿದ್ಯೆಯನ್ನ ಕಲಿಬೇಕು. ನೀವು ವಿದ್ಯಾವಂತರಾಗ್ಬಿಟ್ಟು, ಡಾಕ್ಟರ್ಗಳಾಗ್ಬಿಟ್ಟು, ಇಂಜಿನಿಯರ್ಗಳಾಗ್ಬಿಟ್ಟು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಯಾಕೆ ಮಾಡ್ಬೇಕು? ಯಾಕಪ್ಪ ನೀನು ಬಟ್ಟೆ ಇಲ್ಲ, ಒಟ್ಟಿಗೆ ಇಟ್ಟಿಲ್ಲ, ನಿನಗೆ ಮನೆ ಇಲ್ಲ, ಯಾಕೆ ವಿದ್ಯೆ ಕಲೀಲಿಲ್ಲ ಅಂತಂದ್ರೆ ನಾನು ಹಣೆ ಬರ ಸ್ವಾಮಿ, ನಾ ಏನ್ ಮಾಡೋದು? ಯಾವ ದೇವರು ಬರ್ದಿದ್ರು ನಿಮ್ಗೆ ಹಣೆಯಲ್ಲಿ? ಆ?
ಬಹಳ ಜನ ಮನೆಯಲ್ಲಿ ಎಲ್ಲ ಹೇಳ್ಕೊಡ್ತಾರೆ ನಮ್ಗೆ. ನಮ್ಮ ಮನೆಯಲ್ಲೆಲ್ಲ ಹೇಳ್ಕೊಡ್ತಿದ್ರು ನಮ್ಗೆ. ಹಣೆ ಬರಹ, ಹಣೆಯಲ್ಲಿ ಬರ್ದಿದ್ದಾನ ದೇವರು. ಬಸವಣ್ಣ ಏನ್ ಹೇಳ್ದ? ಇವೆಲ್ಲ ಬಿಡ್ಬೇಕಪ್ಪ, ಕರ್ಮ ಥಿಯರಿನ ರಿಜೆಕ್ಟ್ ಮಾಡಿ ಅಂತ ಹೇಳಿದ್ರು ಬಸವಣ್ಣ, ಅಲ್ವಾ? ಹ ಏನು ಕರ್ಮ ಥಿಯರಿ ಅಂದ್ರೆ? ಹ ಏನ್ರಿ ಕರ್ಮ ಥಿಯರಿ ಅಂದ್ರೆ? ನೀನ್ ಯಾಕೆ ಹಿಂಗ್ ಹುಟ್ಟಿದ್ಯಾ ಅಂತಂದ್ರೆ, ನಮ್ ಕರ್ಮ ಸ್ವಾಮಿ, ನಾ ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಈ ಜನ್ಮದಲ್ಲಿ ಹಿಂಗ್ ಹುಟ್ಬಿಟ್ಟಿದ್ದೀನಿ. ನಿಮ್ಗೆ ಯಾರು ಗೊತ್ತಾ ಹಿಂದಿನ ಜನ್ಮದಲ್ಲಿ ಹಿಂಗ್ ಹುಟ್ಟಿದ್ದು ಅಂತ? ಯಾರೋ ಹೇಳ್ತಾರ, ಅದು ಹೇಳೋದು. ಹಿಂದಿನ ಜನ್ಮನೂ ಇಲ್ಲ, ಮುಂದಿನ ಜನ್ಮನೂ ಇಲ್ಲ. ಈಗಿನ ಜನ್ಮದಲ್ಲಿ ನಾವು ಮನುಷ್ಯರಾಗಿರೋದೇ ವಿದ್ಯೆಗೆ, ವಿದ್ಯೆ ಕಲಿತಕ್ಕಂಥದಕ್ಕೆ ಅರ್ಥ ಬರ್ತದೆ. ಈ ಜನ್ಮದಲ್ಲಿ ಏನಾಗಿದೋ ಅನ್ನೋದು ಹಿಂದಿನ ಜನ್ಮದಲ್ಲಿ ಎಲ್ಲ ಗೊತ್ತಾ? ಹಿಂದಿನ ಜನ್ಮ ಯಾರಿಗ್ ಗೊತ್ತು? ಹ ಏನಪ್ಪಾ ಗೊತ್ತಾ? ಹಿಂದಿನ ಜನ್ಮದಲ್ಲಿ ಏನಾಗಿದೆ ಅಂತ ಗೊತ್ತಾ ನಿಮ್ಗೆ? ಈ ಜನ್ಮದಲ್ಲಿ ಏನಾಗಿದ್ದೀನಿ ಅನ್ನೋದು ಬಹಳ ಮುಖ್ಯ. ಈಗ ನಮಗೆ ನಾಲ್ಕು ಜನ ಅಣ್ಣ ತಮ್ಮಂದಿರಿದ್ದಾರೆ, ಇನ್ ಮೂರ್ ಜನ ಹೊಲ ಉಳುತ್ತಾರೆ. ನಾವೊಬ್ಬ ಮಾತ್ರ ಮುಖ್ಯಮಂತ್ರಿ ಆಗಿದ್ದೀನಿ, ನನ್ನ ಹಣೆಯಲ್ಲಿ ಬರ್ದ್ಬಿಟ್ನ ದೇವ್ರು ನೀವು ಮುಖ್ಯಮಂತ್ರಿ ಆಗು, ನೀವೆಲ್ಲ ಹೊಲ ಉಳಿ ಅಂತ ಬೇರೆಯವ್ರಿಗೆಲ್ಲ ಬರ್ದ್ಬಿಟ್ ನಂಗೆ. ನಾನು ಒಂದೇ ತಾಯಿ ಮಕ್ಕಳು. ನೋಡಿ, ಅದಕ್ಕೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಗುಣಮಟ್ಟದ ವಿದ್ಯೆಯನ್ನ ವೈಚಾರಿಕತೆಯಿಂದ ಇರ್ತಕ್ಕಂಥ ಶಿಕ್ಷಣ ಇಲ್ಲಿ ಟೀಚರ್ಗಳು ಕೂಡ ಹೇಳ್ಕೊಡ್ಬೇಕು ಮಕ್ಕಳಿಗೆ. ಈಗ ಪ್ರೈಮರಿ ಇದು ಹೈಸ್ಕೂಲು ಒಂದನೇ ತರಗತಿಯಿಂದ ಹೈಸ್ಕೂಲ್ ಹೋಗಿ ಇರ್ತದೆ. ಈಗ ಕಲ್ತದೇ ಬಹಳ ಮುಖ್ಯ. ನನಗೇನು ಹೈಸ್ಕೂಲಲ್ಲಿ ಕಲ್ತಿದ್ರು ಅಷ್ಟು ಮಾತ್ರ ಲೆಕ್ಕಕ್ಕೆ ಬರೋದು, ಕಾಲೇಜ್ ಕಲ್ತದೆಲ್ಲ ಮರ್ತೋಗ್ಬಿಡ್ತದೆ. ನನಗೆ ಗೊತ್ತಿಲ್ಲ, ನನಗೆ ಡಾಕ್ಟರ್ ನಿಮ್ಗೆ ಹೆಂಗಿದೆಯೋ ಗೊತ್ತಿಲ್ಲ ನನಗೆ. ಕಾಲೇಜಿನಲ್ಲಿ ಕಲ್ತದೆಲ್ಲ ಮರ್ತೋಯ್ತು. ಹೈಸ್ ಪ್ರೈಮರಿ ಸ್ಕೂಲ್ನಲ್ಲಿ ಮತ್ತೆ ಹೈಸ್ಕೂಲ್ನಲ್ಲಿ ಕಲ್ತಿದ್ದಲ್ಲ ಅದೇ ಜ್ಞಾಪಕ ಇದೆ. ಅಲ್ಲಿ ನಿಮ್ಗೆ ಮಕ್ಕಳನ್ನ ಯಾವ ತರ ತಯಾರು ಮಾಡ್ತೀರಿ ಅದ್ರ ಮೇಲೆ ಅವರು ಬೆಳವಣಿಗೆ ಆಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಸಿ ನಮ್ಮ ಶಿಕ್ಷಣ ಹೇಗಿರ್ಬೇಕಪ್ಪ ಅಂತಂದ್ರೆ ಜನಪರವಾಗಿರ್ಬೇಕು, ಸಮಾಜ ಪರವಾಗಿರ್ಬೇಕು, ಸಮಾಜಕ್ಕೆ ಸ್ಪಂದಿಸ್ತಕ್ಕಂಥ ರೀತಿಯಲ್ಲಿ ಇರಬೇಕು, ಸಮಾಜದಲ್ಲಿ ಏನೇನು ಏರುಪೇರುಗಳಿದ್ದಾವೋ ಅದನ್ನೆಲ್ಲ ಸರಿಪಡಿಸ್ತಕ್ಕಂಥ ರೀತಿಯಲ್ಲಿ ಇರಬೇಕು. ಆ ಥರ ವಿದ್ಯೆ ಇರಬೇಕು ಹೊರತು ಜಾತಿ ಮಾಡ್ತಕ್ಕಂಥ ವಿದ್ಯೆ ಅಥವಾ ಮೌಢ್ಯ ಕಂದಾಚಾರಗಳನ್ನು ಪಾಲನೆ ಮಾಡ್ತಕ್ಕಂಥ ವಿದ್ಯೆ ಅಥವಾ ಕರ್ಮ ಸಿದ್ಧಾಂತವನ್ನು ಪೋಷಿಸ್ತಕ್ಕಂಥ ವಿದ್ಯೆ ಅವೆಲ್ಲ ಇರಬಾರ್ದು.
ಗಂಗಾಧರಯ್ಯನವರು ಬಹಳ ಅಡಿಪಾಯ ಹಾಕ್ಬಿಟ್ಟು ಹೋಗಿದ್ದಾರೆ. ಅದನ್ನ ಬೆಳೆಸ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ನೀವು ಚೇರ್ಮನ್ ಆಗಿದ್ದೀರಿ. ರಾಜಕಾರಣಕ್ಕಿಂತ ಹಾಗಂತೇಳಿ ರಾಜಕಾರಣ ಬೇಡ ಅಂತ ಹೇಳೋದ ನಾನು. ರಾಜಕಾರಣ ಮಾಡಿ, ಆದರೆ ನಿಮ್ಮ ತಂದೆಯವರು ಯಾವ ಉದ್ದೇಶ ಇಟ್ಕೊಂಡು ವಿದ್ಯಾಸಂಸ್ಥೆ ಕಟ್ಟಿದ್ರು ಆ ಉದ್ದೇಶ ಸಫಲ ಆಗೋ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಪ್ರಯತ್ನ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನೇ ಹೇಳಲಿಕ್ಕೆ ಬಯಸ್ತಾರೆ. ಅದಕ್ಕೆ ನಾನು ನೋಡಿ, ಮಹಿಳೆಯರಿಗೆಲ್ಲ ಫ್ರೀ ನಲ್ಲಿ ಬಸ್ನಲ್ಲಿ ತಿರುಗಾಡಿ ಅಂತ ಮಾಡಿರೋದು. ನಿಮ್ಗೆಲ್ಲ ದುಡ್ಡು ಉಳ್ಕೊಳ್ಳಿ, ಆ ದುಡ್ಡು ನಿಮ್ಗೆ ಬೇರೆ ಕಡೆ ಖರ್ಚು ಮಾಡ್ಲಿ ಅಂತೇಳಿ ಮಾಡಿರ್ತಕ್ಕಂಥದ್ದು. ಆಮೇಲೆ ಗೃಹಲಕ್ಷ್ಮಿ ಅಂತ ಮಾಡಿರ್ತಕ್ಕಂಥ ಎರಡ್ ಸಾವಿರ ರೂಪಾಯಿ ಮಾಡಿದ್ದೀನಲ್ಲ, ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ, ಒಂದು ಲಕ್ಷ ಅಲ್ಲ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ. ಒಂದು ಕುಟುಂಬದಲ್ಲಿ ಎಷ್ಟು ಜನ ಇರ್ತಾರೆ? ನಾಲ್ಕು ಜನ ಇರ್ತಾರೆ. ಆ ನಾಲ್ಕು ಜನ ಅಂತಂದ್ರೆ ಎಷ್ಟಾಯ್ತು? ಒಂದ್ ಕೋಟಿ, ಒಂದ್ ಕೋಟಿ ಇಪ್ಪತ್ತೆರಡು ಲಕ್ಷಕ್ಕೆ ಅಷ್ಟು ಜನಕ್ಕೆ ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಕೊಡ್ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಅದು ಕೊಡೋದಕ್ಕಂತೂ ಸಿದ್ದರಾಮಯ್ಯನವರು ನಿಲ್ಲಿಸ್ಬಿಡ್ತಾರೆ. ಸಿದ್ದರಾಮಯ್ಯನವರು ಅತ್ತೆ ಸೊಸೆಗೆ ಜಗಳ ತಂದಿಟ್ಟಿದ್ದಾರೆ. ಎಲ್ಲರೂ ಉಂಟೆ ಅತ್ತೆ ಸೊಸೆ ಜಗಳ ಮಾಡಕ್ಕೆ ನಾವು ಕೊಟ್ಟಿರೋದು. ಅತ್ತೆ ಸೊಸೆ ಜಗಳ ತಂದಿಟ್ಟು ಪ್ರತಿ ವರ್ಷಕ್ಕೆ ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ. KARNATAKA ದ ಬಜೆಟ್ ಎಷ್ಟು ಗೊತ್ತಾ? ನೀವೆಲ್ಲ ತಿಳ್ಕೋಬೇಕು. KARNATAKA ದ ಬಜೆಟ್ ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ, ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ, ಅದ್ರಲ್ಲಿ ಐವತ್ತಾರು ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಹ್ಮ್ ಅದಕ್ಕೆ ಏನು ಈ ನೆಪಗಳನ್ನ ಒಡ್ಡೋದು, ನೆಪಗಳನ್ನೆಲ್ಲ ಹಾಕೋದು. ಸಿದ್ದರಾಮಯ್ಯನವ್ರ ಹತ್ರ ದುಡ್ಡಿಲ್ಲ, ಏನೋ ಇವ್ರ ಹತ್ರ ಕೇಳಕ್ ಹೋಗಿದ್ವ ದುಡ್ಡು ಕೊಡಿ ಅಂತ, ಸರ್ಕಾರದ ದುಡ್ಡಿಲ್ಲ. ಆಮೇಲೆ ನಾವು ಈ ಫುಡ್ ಸೆಕ್ಯೂರಿಟಿ ಆಕ್ಟ್ ತಗೊಬಂದವರು, ಫುಡ್ ಸೆಕ್ಯೂರಿಟಿ ಆಕ್ಟ್, ಆಹಾರ ಭದ್ರತೆ ಕಾಯ್ದೆಯನ್ನ ತಂದವರು not BJP, Manmohan Singh ರವರು ತಂದದ್ದು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು.
ಅದೇ ಆಕ್ಟ್ ಬಂದಾಗ, ಪಾಸಾದಾಗ ಪಾರ್ಲಿಮೆಂಟ್ನಲ್ಲಿ ಇದೇ Murli Manohar Joshi, the tall leader of the B J P, the tallest leader of the B J P Murli Manohar Joshi oppose ಮಾಡಿದ್ರು ರಾಜ್ಯಸಭೆಯಲ್ಲಿ. It is not food security act, it is a vote security act ಅಂತ ವಿರೋಧ ಮಾಡಿದವರು ಬಿಜೆಪಿಯ ಟಾಲೆಸ್ಟ್ ಲೀಡರ್ ಮಿಸ್ಟರ್ ಮುರಳಿ ಮನೋಹರ್ ಜೋಶಿ. ತಿಳ್ಕೊಳ್ಳಿ, ನೀವೆಲ್ಲ ಇತಿಹಾಸ ತಿಳ್ಕೋಬೇಕು. ಅದಕ್ಕೆ ಅಂಬೇಡ್ಕರ್ ಹೇಳುದು, ಯಾರಿಗೆ ಇತಿಹಾಸ ಗೊತ್ತಿರಲಿಲ್ಲ ಅವ್ರು ಯಾರು ಭವಿಷ್ಯ ನಿರ್ಮಾಣ ಮಾಡಕ್ ಸಾಧ್ಯ ಇಲ್ಲ. ಇದನ್ನ ನಿಮ್ನೆಲ್ಲ ದಾರಿ ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ದಾರಿ ತಪ್ಪಿಸ್ಲಿಕ್ಕೆ. ನಾನು ಹೇಳಿರೋದು, ಯಾರು ಸರ್ಕಾರಿ ನೌಕರರಾಗಿರ್ತಾರೆ, ಯಾರು ಆ, ಇದು ಎಂತದು ಆದಾಯ ತೆರಿಗೆ ಕಟ್ತಾರೆ, ಅವರು ಕೊಡಬೇಡಿ ಅಂತ ಹೇಳಿರೋದು. ಬಡವರಿಗೆಲ್ಲ ಕೊಡ್ಬೇಕಾಗಿರೋದು ಅಕ್ಕಿನ. ಆ ಏಳು ಕೆಜಿ ಅಕ್ಕಿ ಕೊಡೋದಕ್ಕೆ ಪ್ರಾರಂಭ ಮಾಡಿದವರು ಯಾರು ಪುಕ್ಕಟಿಯಾಗಿ? ಇದು ಸಿದ್ದರಾಮಯ್ಯ. ಅದನ್ನ ಏಳು ಕೆಜಿಯಿಂದ ಐದು ಕೆಜಿ ಮಾಡಿದವರು ಯಾರು? ಮಿಸ್ಟರ್ ಯಡಿಯೂರಪ್ಪ. ಏಳು ಕೆಜಿಯಿಂದ ಐದು ಕೆಜಿ, ಈಗ ಹತ್ತು ಕೆಜಿ ಕೊಡ್ತಾ ಇರೋರು ಯಾರು? ಮಿಸ್ಟರ್ ಸಿದ್ದರಾಮಯ್ಯ. ಇವರು ಹೋಗಿ ಮೈಕ್ ಹಿಡಿ, ನಿಮ್ಗೆ ಅಕ್ಕಿ ಕಾರ್ಡ್ ನಿಲ್ಸ್ಬಿಟ್ಟಿದಾರ? ಯಾರು ವಿರೋಧ ಮಾಡಿದ್ರು ಅವರೇ ಹೋಗಿ ಕಾರ್ಡ್ ಹಿಡಿಯೋದು, ನಿಮ್ಗೆ ಅದು ನಿಲ್ಸ್ಬಿಟ್ಟಿದಾರ? ನೋಡಿ ಎಂಥ ಪರಿಸ್ಥಿತಿ ಇದೆ ನಮ್ಗೆ. ಅದಕ್ಕೆ ಸ್ವಲ್ಪ ಇತಿಹಾಸ ತಿಳ್ಕೊಳ್ತಕ್ಕಂಥವ್ರನ್ನ ವಿದ್ಯೆ, ನಮಗೆ ವಿದ್ಯೆ ಇದೆಯಲ್ಲ, ಇತಿಹಾಸ ಅರ್ಥ ಮಾಡ್ಕೋಬೇಕು. ನಾವ್ ಏನಾಗಿದ್ದೋ, ಏನಾಗಿದ್ದೀವಿ, ಏನಾಗ್ಬೇಕು, ಇದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಏನಾಗಿದ್ದೋ, ಏನಾಗಿದ್ದೀವಿ, ಏನಾಗ್ಬೇಕು, ಅದನ್ನ ಅರ್ಥ ಮಾಡ್ಕೊಂಡ್ರೆ ಶಿಕ್ಷಣ ಪಡೆದದಕ್ಕೆ ಸಾರ್ಥಕ ಆಗ್ತದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.